ಲೋಕದಂತೆ ಬಾರರು, ಲೋಕದಂತೆ ಓಹರು, ಲೋಕದಂತೆ ಇಹರು ನೋಡಯ್ಯ, ಪುಣ್ಯದಂತೆ ಬಪ್ಪರು, ಜ್ಞಾನದಂತೆ ಇಪ್ಪರು, ಮುಕ್ತಿಯಂತೆ ಓಹರು ನೋಡಯ್ಯ ಉರಲಿಂಗ ದೇವ, ನಿಮ್ಮ ಶರಣರು ಉಪಮಿಸಲಾಗದ ಉಪಮಾತೀತರು ಅಂತಕ್ಕಂತಹ ಉರ್ಲಿಂಗ ದೇವರ ಒಂದು ವಚನವನ್ನ ಇವತ್ತು ತಮ್ಮೆಲ್ಲರಿಗೂ ಸ್ಮರಿಸಿಕೊಡ್ತಾ, ಇವತ್ತಿನ ದಿನ ಶಬ್ರ ಶತಾಯುಷಿ ಲಿಂಗೈಕ್ಯ ಸಂಗನಬಸವ ಶಿವಾಚಾರ್ಯರ ನಲವತ್ತೆರಡನೆಯ ಪುಣ್ಯಸ್ಮರಣೆ ಹಾಗೂ ಪಂಚಭಾಷಾ ಪಂಡಿತರಾಗಿರ್ತಕ್ಕಂತಹ ಸುಮಾರು ಮೂರು ವಿಷಯಗಳೊಳಗ ಗೌರವ ಡಾಕ್ಟರೇಟ್ ಪದವಿಯನ್ನು ಪಡ್ಕೊಂಡಿರ್ತಕ್ಕಂತಹ ನೇರ ನಿಷ್ಠುರವಾದಿಗಳಾಗಿದ್ರೂ ಕೂಡ ಮೃದು ಸ್ವಭಾವದವರಾಗಿರ್ತಕ್ಕಂತಹ ಕಠಿಣ ವ್ರತಸ್ಥರು, ಇಷ್ಟಲಿಂಗ ಪೂಜಾ ನಿಷ್ಠರು ಆಗಿರ್ತಕ್ಕಂತಹ ನನ್ನ ಆರಾಧ್ಯ ದೈವವಾಗಿರ್ತಕ್ಕಂತಹ ಲಿಂಗೈಕ್ಯ ಡಾಕ್ಟರ್ ಮಹಾಂತ ಶಿವಾಚಾರ್ಯರವರ ಪಾದಗಳಿಗೆ ನಾನು ಭಕ್ತಿಪೂರ್ವಕ ಕೊಡಮಟ್ಟು ಗುರುಗಳು ಹಾಕಿಕೊಟ್ಟುವಂತಹ ಹಾದಿಯಲ್ಲೇ ನಡೀತಾ ಅತ್ಯಂತ ಸಮರ್ಥನೀಯರು, ತೀಕ್ಷ್ಣಮತಿಗಳು ಹಾಗೂ ಕೇವಲ ಆಧ್ಯಾತ್ಮಿಕ ದೃಷ್ಟಿಯಿಂದ ಅಷ್ಟೇ ಅಲ್ಲ, ಪ್ರತಿಯೊಂದು ವಿಷಯಕ್ಕೂ ಸಂಬಂಧಪಟ್ಟಂಗ ಪರಿಹಾರವನ್ನು ಒದಗಿಸ್ತಕ್ಕಂತಹ ನಮ್ಮೆಲ್ಲರಿಗೂ ಒಂದು ರೀತಿಯಾದಂತಹ ಬೆನ್ನೆಲುಬಾಗಿರ್ತಕ್ಕಂತಹ ಸರಳ ಸಜ್ಜನಿಕೆಯ ಸಾಕಾರ ಮೂರ್ತಿಗಳಾಗಿರುವಂತಹ ಮಾತೃ ಹೃದಯ ಪೂಜ್ಯ ಶ್ರೀ ಸಂಗನಬಸವ ಮಹಾಸ್ವಾಮಿಗಳ ಪಾದಗಳಿಗೆ ನಾನು ಭಕ್ತಿಪೂರ್ವಕ ನಮನಗಳನ್ನ ಸಲ್ಲಿಸ್ತಾ, ಈ ವೇದಿಕೆಯ ಮೇಲೆ ತಮ್ಮ ದಿವ್ಯ ಸಾನ್ನಿಧ್ಯದ ಮೂಲಕ ಈ ವೇದಿಕೆಯ ಒಂದು ಘನತೆಯನ್ನು ಹೆಚ್ಚಿಸಿರ್ತಕ್ಕಂತಹ ಬಳಗಾನೂರದ ಮಾತೋಶ್ರೀ ಶಿವಶರಣೆ ಮಂಜುಳಾ ತಾಯಿ ಅಲ್ಲಂಪ್ರಭು ಆಶ್ರಮ ಇವರ ಪಾದಗಳಿಗೆ ನಾನು ಭಕ್ತಿಪೂರ್ವಕ ಶರಣು ಸಮರ್ಪಿಸಿ, ವೇದಿಕೆ ಮೇಲೆ ಆಸೀನರಾದಂತಹ ಎಲ್ಲ ಮಹಿಳಾ ದಿಗ್ಗಜರುಗಳೇ, ತಮ್ಮೆಲ್ಲರ ಹೆಸರು ಹೇಳ್ಕೊಂಡು ಕೂತ್ರೆ ಟೈಮ್ ಆಗುತ್ತೆ, ಅಜ್ಜಾರ್ ಕೊಟ್ಟಿದ್ದ ಹತ್ತು ನಿಮಿಷ.
ಹಾಗೂ ಈ ಸುಮಾರು ಇಪ್ಪತ್ತು ದಿನಗಳ ಕಾಲ ತಮ್ಮ ಒಂದು ಅನುಭವಾಮೃತವನ್ನ ತಮ್ಮೆಲ್ಲರಿಗೂ ಉಣಬಡಿಸ್ತಕ್ಕಂಥ ಸಂಗನಬಸವ ದೇವರ, ಸಂಗಮೇಶ್ವರ ದೇವರ ಪಾದಗಳಿಗೂ ನಾನು ಶರಣು ಸಮರ್ಪಿಸಿ, ಆ ಒಂದು ಅನುಭವದ ಮಾತುಗಳನ್ನ ತಮ್ಮ ಹೃದಯಗಳನ್ನ ಕಿವಿಯಾಗಿಸಿಕೊಂಡು ಆ ಒಂದು ಆಧ್ಯಾತ್ಮಿಕ ಭಾವದಲ್ಲಿ ಮಿಂದೆದ್ದೋಗ್ಬೇಕು ಅನ್ನುವಂಥ ಒಂದು ದೃಷ್ಟಿಯಿಂದ ಆಗಮಿಸಿರ್ತಕ್ಕಂತಹ ಎಲ್ಲ ಮನಗುಳಿಯ ಸಕಲ ಸದ್ಭಕ್ತರು ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಸಕಲ ಸದ್ಭಕ್ತರುಗಳೇ, ತಮ್ಮೆಲ್ಲರ ಒಂದು ಅಂತರಾತ್ಮಕ್ಕೆ ನನ್ನ ಭಕ್ತಿಪೂರ್ವಕ ಶರಣು ಸಮರ್ಪಿಸ್ತಾ ಇದ್ದೀನಿ. ಬಂಧುಗಳೇ, ಇವತ್ತು ವಿಶೇಷ ಅಂದ್ರ ಮಹಿಳಾ ಗೋಷ್ಠಿ. ನಿಜವಾಗಿಯೂ ನನಗ ಈ ಇಷ್ಟು ದಿನಗಳ ಕಾಲ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ದಿನದೊಳಗ ಒಂದು ದಿನವನ್ನ ಮಹಿಳೆಯರಿಗೋಸ್ಕರ ಮೀಸಲಿಟ್ಟು ಇವತ್ತು ಮಹಿಳಾ ಗೋಷ್ಠಿ ಮಾಡಕತ್ತಾರಲ್ಲ, ಹನ್ನೆರಡನೇ ಶತಮಾನದ ಅನುಭವ ಮಂಟಪದ ನೆನಪು ನನಗೆ ಇವತ್ತು ಬರಾಕತೈತಿ ಅನ್ನುವಂಥದ್ದು. ಯಾಕಂತ ತಿಳ್ಕೊಂಡು ಹೇಳಿದ್ರ ಒಂದು ಅಂಶ ನಿಮಗ್ ತಿಳಿದಿರ್ಲಿ, ಎಲ್ಲಿ ಮಹಿಳೆ ಇರ್ತಾಳ ಅಲ್ಲಿ ಅಚ್ಚುಕಟ್ಟುತನ ಅನ್ನೋದಿರ್ತೈತಿ, ಎಲ್ಲಿ ಮಹಿಳೆ ಇರ್ತಾಳ ಅಲ್ಲಿ ವ್ಯವಸ್ಥಿತತೆ ಅನ್ನೋದಿರ್ತೈತಿ, ಎಲ್ಲಿ ಮಹಿಳೆ ಇರ್ತಾಳ ಅಲ್ಲಿ ಪ್ರೇರಣೆ ಇರ್ತೈತಿ, ಪ್ರಚೋದಕತೆ ಅನ್ನೋದಿರ್ತೈತಿ. ಯಾಕಂತ ತಿಳ್ಕೊಂಡು ಹೇಳಿದ್ರ ಎಲ್ಲಾ ಕಾರ್ಯಗಳಿಗೂ ಪ್ರೇರಕ ಶಕ್ತಿ ಯಾರು ಅಂತ ಹೇಳಿದ್ರೆ ಮಹಿಳೆ ಅನ್ನೋದು ನಮಗ ನಿಮಗ ಎಲ್ಲಾರ್ಗು ಗೊತ್ತಿದ್ದಿದ್ದ ಆಯ್ತು. ಆದ್ರೆ ಇವತ್ತಿನ ದಿನಮಾನದೊಳಗ ತ್ವರಿತಗತಿಯಲ್ಲಿ ಬದಲಾಗ್ತಕ್ಕಂಥ ಒಂದು ಸಮಾಜದೊಳಗ, ಎಲ್ ಪಿ ಜಿ ಯುಗದೊಳಗ, ಅದರಲ್ಲಿಯೂ ಆರ್ಥಿಕ ಸಬಲತೆ ಮತ್ತೆ ಆ ಸ್ವಾವಲಂಬನೆಯ ಒಂದು ಬದುಕಿನ ಭರಾಟೆಯೊಳಗ ನಮ್ಮ ಯುವ ಜನಾಂಗದ ಒಂದು ನೈತಿಕ ತಳಹದಿ ತೆಳುವಾಗ್ತಾ ಇದೆ ಅನ್ನುವಂಥದ್ದು ಒಂದು ಕೊರತೆ, ವಿಷಾದನೀಯ ಸಂಗತಿ ಅನ್ನುವಂಥದ್ದು. ಆ ಒಂದು ನೈತಿಕ ತಳಹದಿಯನ್ನ ಗಟ್ಟಿ ಮಾಡ್ತಕ್ಕಂತಹ ಭಾರತೀಯ ಸಂಸ್ಕೃತಿ ಮತ್ತು ಸಂಪ್ರದಾಯಗಳನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಬರ್ತಕ್ಕಂತಹ ಒಂದು ಗುರುತರವಾದಂತಹ ಜವಾಬ್ದಾರಿ ಇವತ್ತಿನ ದಿನ ಯಾರ ಮೇಲೆ ಐತಿ ಅಂದ್ರೆ ಮಹಿಳೆಯ ಮೇಲೆ ಐತಿ ಅನ್ನುವಂಥದ್ದು. ಅಂದ್ರೆ ಎಲ್ಲಾರು ಕೂಡಿ ನಮಗ ಅಂತ ಒಂದು ಜವಾಬ್ದಾರಿ ನಮ್ಮ ಹೆಗಲ ಮೇಲೆ ಹೊರಿಸ್ಬಿಟ್ಟಾರ. ಆದ್ರೆ ನನ್ನ ಅಭಿಪ್ರಾಯ ಏನಂತ ಹೇಳಿದ್ರ, ಹಿಂದಕ್ಕಿಂತ ಬಂದಂತಹ ಭಾರತೀಯ ಸಂಸ್ಕೃತಿ ಸಂಪ್ರದಾಯವನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಬರುವುದರ ಜೊತೆಗೆ ನಾವು ಏನ್ ಮಾಡಕತ್ತೀವಿ ಮಹಿಳೆಯರಂತ ಹೇಳಿದ್ರೆ, ನಮ್ಮ ಕೆಲವೊಂದಿಷ್ಟು ಒತ್ತಡಗಳನ್ನ, ತಲ್ಲಣಗಳನ್ನ ಮತ್ತ ವೇದನೆಗಳನ್ನು ಕೂಡ ಹಿಂದಕ್ಕಿಂತ ಉಳಿಸ್ಕೊಂಡು ಬೆಳೆಸ್ಕೊಂಡು ಮುಂದುವರ್ಸ್ಕೊಂಡು ಬರಾಕತ್ತೀವೇನೋ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಯಾಕೆ ಅಂತ ತಿಳ್ಕೊಂಡು ಹೇಳಿದ್ರ, ತಮ್ಮೆಲ್ಲರಿಗೂ ಗೊತ್ತಿದ್ದಂತಹ ವಿಚಾರ, ಇವತ್ತಿನ ದಿನಮಾನದೊಳಗ ಸರ್ಕಾರ ಅನೇಕ ಸವಲತ್ತುಗಳನ್ನ ಮಹಿಳೆಯರಿಗೋಸ್ಕರ ನೀಡೈತಿ. ಆ ಎಲ್ಲಾ ಸವಲತ್ತುಗಳಿದ್ರೂ ಕೂಡ ಆ ಸವಲತ್ತುಗಳನ್ನ ನಾವು ಸದುಪಯೋಗ ಮಾಡ್ಕೊಳ್ಳಾರ್ದಂಗ ಏನ್ ಮಾಡಕತ್ತೀವಿ ಅಂದ್ರೆ, ನಮ್ಮ ಸುತ್ತ ನಮಗ ಗೊತ್ತಿರ್ಲಾರ್ದಂಗ ನಾವು ಏನ್ ಮಾಡ್ಕೊಳಕತ್ತೀವಿ, ಒಂದು ಬಂಧನವನ್ನ ಹಾಕೊಳಕತ್ತೀವಿ, ಒಂದು ಬಲೆಯನ್ನು ಹೇಳ್ಕೊಳಕತ್ತೀವಿ. ನಮಗ ಗೊತ್ತಿರ್ಲಾರ್ದಂಗ.
ಆ ಬಲೆಯೊಳಗೆ ನಾವು ಸಿಕ್ ಹಾಕೊಳ್ಳಕತ್ತೀವಿ. ಇವ ಮಹಿಳಾ ಗೋಷ್ಠಿ ಅಂತ ಹೇಳಿದ್ರ ಪ್ರತಿಯೊಬ್ರು ಮಹಿಳೆಯರ, ಏ ಮಹಿಳೆಯರಿಗೆ ಅಷ್ಟ್ ತ್ರಾಸ ಐತಪ್ಪ, ಇಷ್ಟ್ ತ್ರಾಸ ಐತಿ, ಅಲ್ಲಿ ಅವಕಾಶ ಕೊಡವಲ್ರ, ಇಲ್ಲಿ ಅವಕಾಶ ಕೊಡವಲ್ರ, ಆ ಮಾತ ಕೇಳಿ ಬರ್ತೈತಿ. ಆದ್ರ ನಾ ಹೇಳೋದು ಅದನ್ನಲ್ಲ. ಮಹಿಳೆಯರಿಗೆ ಸಮಸ್ಯೆಗಳೇ ಇಲ್ಲ, ಮಹಿಳೆಯರಿಗೆ ಅವಕಾಶಗಳ ಕೊರತೆಗಳೇ ಇಲ್ಲ. ಆದರೆ ಆ ಅವಕಾಶಗಳನ್ನ ನಾವು ಸದುಪಯೋಗ ಮಾಡಿಕೊಳ್ಳಕತ್ತಿಲ್ಲ ಅನ್ನೋದು ಮಾತ್ರ ಸತ್ಯ ಅನ್ನುವಂಥದ್ದು ಇವತ್ತಿನ ದಿನಮಾನದೊಳಗೆ ನಾವೆಲ್ಲರನ್ನೂ ನೋಡಕತ್ತಿದ್ರೆ ಗೊತ್ತಾಗೈತಿ. ಯಾಕಂತಿಕೊಂಡು ಹೇಳಿದ್ರ ಬಂಧುಗಳೇ, ನಾವು ಯಾಕೆ ನಮ್ಮ ಬಂಧನದೊಳಗೆ ಸಿಕ್ಕೊಂಡಿವಿ ಅಂತ ಹೇಳಿದ್ರ, ಇವತ್ತಿನ ಸಮಾಜ ಹೆಂಗೈತಿ ಅಂತ ಹೇಳಿದ್ರ, ಎಷ್ಟು ಧೈರ್ಯವಂತ ಮಹಿಳೆ ಆದ್ರೂ ಕೂಡ ಸಮಾಜದೊಳಗೆ ಒಂದ್ ಹೆಜ್ಜೆ ಮುಂದಕ್ಕೆ ಇಡಬೇಕಾಗಿತ್ತು ಅಂತ ಹೇಳಿದ್ರ ವಿಚಾರ ಮಾಡಿ ಆಕೆ ಹೆಜ್ಜೆ ಇಡಬೇಕಾದಂಥ ಪರಿಸ್ಥಿತಿ ಇವತ್ತಿನ ದಿನಮಾನದೊಳಗೈತಿ. ಯಾಕೆ ಅಂತ ಹೇಳಿದ್ರೆ, ಗಾಂಧೀಜಿಯವರು ಅವಾಗಿನ ಕಾಲದೊಳಗೆ ಹೇಳಿದ್ರು, ಸ್ವತಂತ್ರ ಸಿಕ್ಕಂಥ ಸಂದರ್ಭದೊಳಗ ಹತ್ತೊಂಬತ್ ನೂರ ನಲವತ್ತೇಳು ಆಗಸ್ಟ್ ಹದಿನೈದರೊಳಗ, ಇವತ್ತು ನಮಗ್ ಸ್ವತಂತ್ರ ಸಿಕ್ಕಿಲ್ಲ, ಯಾವಾಗ ಒಬ್ಬ ಮಹಿಳೆ ಏಕಾಂತವಾಗಿ ರಾತ್ರಿ ಹನ್ನೆರಡರ ಸುಮಾರ ತನ್ನ ಕೆಲಸ ಏನಾರ ಇದ್ರು ಮುಗಿಸ್ಕೊಂಡು ಸುರಕ್ಷಿತವಾಗಿ ಮನೆಗ್ ಬಂದ್ ಸೇರ್ತಾಳಲ್ಲ, ಅವಾಗ ನಮಗ್ ಸ್ವತಂತ್ರ ಸಿಕ್ಕಂಗ ಅಂತ ಗಾಂಧೀಜಿಯವರು ಹೇಳಿದ್ರು ಅಂತ ನಮಗ ನಿಮಗ ಗೊತ್ತೈತಿ. ಆದರೆ ನಾವು ವಿಚಾರ ಮಾಡ್ಬೇಕಾಗಿದ್ದು ಅದನ್ನಲ್ರಿ, ಗಾಂಧೀಜಿಯವ್ರು ಹೇಳಿದ ಮಾತಲ್ಲ. ಇವತ್ತು ರಾತ್ರಿ ಹನ್ನೆರಡು ಗಂಟೆ ಅಲ್ಲ, ಹಗಲಿ ಹನ್ನೆರಡು ಗಂಟೆಕನ ಮನೆಯಿಂದ ಹೊರಗೋದಂಥ ನಮ್ಮ ಹೆಣ್ಣು ಮಕ್ಕಳು ಸುರಕ್ಷಿತವಾಗಿ ಮನೆಗೆ ತಲುಪ್ತಾರೋ ಇಲ್ಲೋ ಅನ್ನುವಂಥ ಒಂದು ಸಂದೇಹ ನಮ್ಮಲ್ಲಿ ಕಾಡಕತ್ತೈತಿ ಅನ್ನುವಂಥದ್ದು. ಹಂಗಾರೆ ನಮ್ಮ ಮಹಿಳೆಯರ ಅಥವಾ ನಮ್ಮನ್ನ ರಕ್ಷಣೆ ಮಾಡೋರು ಯಾರಪ್ಪ ಅಂತ ನಾವು ಸ್ವಲ್ಪ ವಿಚಾರ ಮಾಡೋದಾಯ್ತಂದ್ರ ನಾವೇನ್ ತಿಳ್ಕೊತೀವಿ ಅಂದ್ರ, ನಮ್ಮನ್ನ ರಕ್ಷಣೆ ಮಾಡೋ ಜವಾಬ್ದಾರಿ ಸರ್ಕಾರದ್ದಪ್ಪ, ಕೇಂದ್ರ ಸರ್ಕಾರದ್ದೈತಿ, ರಾಜ್ಯ ಸರ್ಕಾರದ್ದೈತಿ, ಇಲ್ಲ ನಮ್ಮ ಮನೆಯೊಳಗ ನಮ್ಮ ಹಿರಿಯರ್ದೈತಿ, ನಮ್ ಗಂಡ್ ನಮ್ಮ ಮನೆಯೊಳಗ ಏನ್ ಗಂಡ್ ಮಕ್ಳು ಇರ್ತಾರಲ್ಲ ಅವರು ನಮ್ಮನ್ನ ರಕ್ಷಣೆ ಮಾಡ್ಬೇಕು ಅಂತ ನಾವು ತಿಳ್ಕೊಂಡಿರ್ತೀವಿ. ಎಲ್ಲಿಗೆ ಬಂದ್ ನಿಂತೀವಿ ನಾವು ಅಂತಂದ್ರ, ಒಬ್ಬ ಅರವತ್ ವರ್ಷದ ಅಜ್ಜಿ ಮನಿ ಬಿಟ್ಟು ಹೊರಗ್ ಹೋಗ್ಬೇಕಂದ್ರ ಒಬ್ಬಾಕೆ ಹೋಗಲ್ರಿ. ಸಾಯಂಕಾಲ ಟೈಮ್ದೊಳಗ ಕೈಯೊಳಗ ಆರ್ ವರ್ಷದ ಏಳು ವರ್ಷದ ಅಥವಾ ಒಟ್ ಎಷ್ಟು ಸಾಧ್ಯ ಅಷ್ಟು ಆರ್ ವರ್ಷದ ಅನ್ಕೊಳ್ರಿ, ಒಬ್ಬ ಮೊಮ್ಮಗನ್ನ ಕೈಯಾಗ ಹಿಡ್ಕೊಂಡು ಹೋದ್ರ ಆಕಿಗೆ ಎಷ್ಟೋ ಧೈರ್ಯ ಇರ್ತೈತಿ. ವಿಚಾರ ಮಾಡ್ರಿ ಸ್ವಲ್ಪ. ಅಂದ್ರ ಅರವತ್ತು ವರ್ಷದ ಅಜ್ಜಿನ ಆರು ವರ್ಷದ ಮೊಮ್ಮಗ ರಕ್ಷಣೆ ಮಾಡ್ತಾನೇನ? ರಕ್ಷಣೆ ಮಾಡಕ್ ಸಾಧ್ಯನ? ಅಂದ್ರ ನಮಗ್ ರಕ್ಷಣಾ ಮನೋಭಾವ ಅದು. ಗಂಡು ಹುಡುಗರು ಅಥವಾ ಗಂಡು ಮಕ್ಕಳು ನಮ್ ಜೊತೆ ಇದ್ರೆ ನಮಗ್ ರಕ್ಷಣೆ ಐತಪ್ಪ ಅಂತ ನಾವು ತಿಳ್ಕೊಂಡಿರ್ತೀವಿ. ಆದ್ರೆ ಒಂದ್ ಕ್ಷಣ ನಾವ್ ಏನ್ ವಿಚಾರ ಮಾಡ್ಬೇಕಾಗೈತಿ ಅಂತ ತಿಳ್ಕೊಂಡು ಹೇಳಿದ್ರ, ಯಾವಾಗ್ಲೂ ಖ್ಯಾತ ಪ್ರವಚನಕಾರರಾದಂಥ ಈಶ್ವರ್ ಮಂಟೂರವ್ರು ಒಂದು ಮಾತು ಹೇಳ್ತಿದ್ರು. ಏನಂತ ಹೇಳಿದ್ರ, ನಿನ್ನ ನ್ಯಾಯಾಧೀಶ ನೀನೇ, ನಿನ್ನ ಉನ್ನತ ಸಾಕ್ಷಿಯು ನೀನೇ, ನಿನ್ನ ಪೀಠವು ನೀನೇ, ನಿನ್ನ ಇತಿಹಾಸವ ನೀ ಬರೆಯಬೇಕಲ್ಲದೆ ಮತ್ಯಾರು ಬರೆದಾರೋ ಅಂತ ಒಂದ್ ಮಾತು ಯಾವಾಗ್ಲೂ ಹೇಳ್ತಿದ್ರು ಅವ್ರು ಅದನ್ನ.
ಅಂದ್ರೆ ನಮ್ಮ ಇತಿಹಾಸ ನಾವ ಸೃಷ್ಟಿ ಮಾಡ್ಬೇಕಂತ. ಅಮುಗೆ ರಾಯಮ್ಮನ ಒಂದು ವಚನ ನೆನಪಾಗ್ತೈತಿ ನನಗೆ ಈ ಸಂದರ್ಭದೊಳಗ. ಏನಂತ ಹೇಳಿದ್ರೆ ಹೇಳ್ತಾರೆ ಅಮುಗೆ ರಾಯಮ್ಮ, ಆದ್ಯರ ವೇದರ ವಚನಗಳಿಂದ ಅರಿವೆವೆಂಬುದು ಅರಿಯಲಾರರು ನೋಡ, ಎನ್ನ ಕಣ್ಣೊಳಗಿನ ಕಟ್ಟಿಗೆಯ ನಾನೇ ತೆಗೆಯಬೇಕು, ಎನ್ನ ಕಾಲೊಳಗಿನ ಮುಳ್ಳ ನಾನೇ ಮುರಿಯಬೇಕು, ಅಮುಗೇಶ್ವರ ಲಿಂಗವ ನಾನೇ ಅರಿಯಬೇಕು. It mean ನಮ್ಮ ರಕ್ಷಣೆಯನ್ನು ನಾವ ಮಾಡ್ಕೊಳ್ಬೇಕಾಗೈತಿ ಇವತ್ತಿನ ದಿನದೊಳಗ ಅನ್ನುವಂಥದ್ದು. ಮತ್ತೆ ನಮ್ಮ ರಕ್ಷಣೆಯನ್ನು ನಾವ ಮಾಡ್ಕೋಬೇಕಾಗಿತ್ತಂದ್ರ ಏನ್ ಮಾಡ್ಬೇಕು ಅಂದ್ರೆ ನಾವು ಸಬಲರಾಗ್ಬೇಕಾಗೈತಿ. ಸಬಲತೆ ಅಂದ್ರೆ ನಮ್ ದೃಷ್ಟಿಯೊಳಗ ಏನ್ ತಿಳ್ಕೊಂಡಿವಿ ಅಂತ ಹೇಳಿದ್ರ, ನಮ್ಮ ಅಕೌಂಟ್ನೊಳಗ ಒಂದ್ ಲಕ್ಷನೋ ಎರಡ್ ಲಕ್ಷನೋ ದುಡ್ಡಿತ್ತು ಅಂದ್ರೆ ನಾವು ಸಬಲರದೀವಿ, ನಮ್ಗೆ ಯಾರ್ದು ಅಂಜಿಕಿಲ್ಲ. ನನ್ನ ಅಕೌಂಟ್ನೊಳಗ ಒಂದ್ ಲಕ್ಷ ರೂಪಾಯಿ ಐತಿ, ನಾ ಯಾರಿಗೂ ಅಂಜಬೇಕಾಗಿಲ್ಲ. ಗೆಳತಿಯರೇ, ಇವತ್ತಿನ ದಿನ ನಮ್ಮ ಅಕೌಂಟ್ನೊಳಗ ಒಂದ್ ಲಕ್ಷ ಎರಡ್ ಲಕ್ಷ ಇದ್ರ ಅದು ನಮ್ಮ ಸಬಲತೆಯ ಲಕ್ಷಣ ಅಲ್ಲ. ನಮ್ಮಲ್ಲಿ ನೈತಿಕ ಸಬಲತೆ ಆಗ್ಬೇಕಾಗೈತಿ, ಆಧ್ಯಾತ್ಮಿಕ ಸಬಲತೆ ಅನ್ನುವಂಥದ್ದು ಆಗ್ಬೇಕಾಗೈತಿ, ನಮ್ಮಲ್ಲಿ ಮಾನಸಿಕ ಸಬಲತೆ ಅನ್ನೋದು ತುಂಬಬೇಕಾಗೈತಿ ಅನ್ನುವಂಥದ್ದು. ನಿಜ ಹೇಳ್ತೀನಿ ಅಂತ ಹೇಳಿದ್ರೆ ಇವತ್ತು ನಾನು ಲಿಂಗೈಕ್ಯ ಡಾಕ್ಟರ್ ಮಹಂತ ಶಿವಾಚಾರ್ಯರನ್ನ ನೆನೆಸ್ಬೇಕು. ಯಾಕಂತ ಹೇಳಿದ್ರ ಅವ್ರು ಯಾವಾಗ್ಲೂ ಮಹಿಳೆಯರನ್ನ ಆಧ್ಯಾತ್ಮಿಕವಾಗಿ ಬಲಿಷ್ಠರನ್ನಾಗಿ ಮಾಡ್ಬೇಕು ಅಂತ ಅವ್ರು ಪ್ರಯತ್ನ ಪಡ್ತಿದ್ರು. ಅವರಿಗೆ ಇಷ್ಟಲಿಂಗ ಪೂಜಾ ಕಲಿಸ್ಬೇಕು, ಅವರಿಗೆ ಧಾರ್ಮಿಕ ವಿಧಿ ವಿಧಾನಗಳನ್ನು ಕಲಿಸ್ಕೊಡ್ಬೇಕು, ಅವರಲ್ಲಿ ಮನಸ್ಥೈರ್ಯವನ್ನ ತುಂಬಬೇಕು, ಅವರಲ್ಲಿ ಆತ್ಮಸ್ಥೈರ್ಯ ತುಂಬುವಂಗ ಮಾಡ್ಬೇಕಂತ ಯಾವಾಗ್ಲೂ ವಿಚಾರ ಮಾಡ್ತಾರೆ. ನಮ್ ಜೊತೆ ಚರ್ಚೆ ಮಾಡುವಾಗ ಅದನ್ನೇ ಮಾತಾಡ್ತಿದ್ರು ಅವ್ರ ಅಪ್ಪಾರ. ಹಿಂಗ ಇಷ್ಟಲಿಂಗ ಪೂಜೆ, ಸಾಮೂಹಿಕ ಇಷ್ಟಲಿಂಗ ಪೂಜೆ ಹಮ್ಕೋಬೇಕು. ಆಮೇಲೆ ಅಜ್ಜವ್ರು ನಮ್ಮ ಇದಕ್ ಪೀಠಕ್ಕ, ನಮ್ಮ ಪಂಚಮಸಾಲಿ ಪೀಠಕ್ಕೆ ಆಗಿಂದೆ ಫಸ್ಟ್ ಕುಂಭಮೇಳ ಕಾರ್ಯಕ್ರಮ ನಡೆದಿದ್ದು ಅಜ್ಜಾರ್ ಒಂದ್ ಪೀಠಕ್ಕೆ ಆದ್ಮೇಲೆನೆ. ಅಂದ್ರೆ ಮಹಿಳೆಯರಿಗೆ ಅಷ್ಟು ಪ್ರಿಫರೆನ್ಸ್ ಕೊಡ್ತಿದ್ರು, ಅವರನ್ನ ಸಬಲರನ್ನಾಗಿ ಮಾಡ್ಬೇಕು ಅನ್ನುವಂಥ ಒಂದು ಪ್ರಯತ್ನವನ್ನ ಅವ್ರು ಮಾಡ್ತಿದ್ರು ಅನ್ನುವಂಥದ್ದು. ಹಂಗ ಸಬಲತೆ, ಆಧ್ಯಾತ್ಮಿಕ ಸಬಲತೆ ಮತ್ತು ನೈತಿಕ ಸಬಲತೆ ನಮ್ಮಲ್ಲಿ ಮೂಡ್ಬೇಕಾತಂದ್ರ ನಾವೇನ್ ಮಾಡ್ಬೇಕಾಗೈತಿ ಅಂತ ಹೇಳಿದ್ರ, ಇವತ್ತೇನು ನೀವು ಮಾಡಕತ್ತೀರಲ್ಲ ಅದನ್ನ ಮಾಡ್ಬೇಕಾಗೈತಿ. ಇಂತಹ ಒಂದು ತುಂಬಿದಂತ ಅನುಭವ ಮಂಟಪದಂತ ಒಂದು ಸಭೆಯೊಳಗೆ ಕುಂತ್ಕೊಂಡು ಕೆಲವೊಂದಿಷ್ಟು ಧಾರ್ಮಿಕ ವಿಚಾರಗಳನ್ನ, ಆಧ್ಯಾತ್ಮಿಕ ಚಿಂತನೆಗಳನ್ನ ನಾವು ಆಲಿಸ್ಬೇಕು. ಆಲಿಸಿ ನಮ್ಮ ಮನಸ್ಸನ್ನು ಪರಿವರ್ತನೆ ಮಾಡಿಕೊಂಡು ನಮ್ಮಲ್ಲಿ ಮನೋಸ್ಥೈರ್ಯವನ್ನು ಮೂಡಿಸಿಕೊಳ್ಳುವಂತ ಪ್ರಯತ್ನವನ್ನ ನಾವು ಮಾಡ್ಬೇಕಾಗೈತಿ ಅನ್ನುವಂಥದ್ದು. ಅಷ್ಟಕ್ಕೂ ಇನ್ನೊಂದು ಹೆಮ್ಮೆ ಏನು ಅಂತ ಹೇಳಿದ್ರ, ಇವತ್ ಮಹಿಳಾ ಗೋಷ್ಠಿ ಇರೋದಕ್ಕ ಏನು ಅಪಾರ ನನಗೂ ಗೊತ್ತಿಲ್ಲ, ದಿನಾನು ಇಷ್ಟ ಜನ ಮಹಿಳೆಯರು ಬಂದಿರ್ತಾರ ಏನೋ ಗೊತ್ತಿಲ್ಲ. ಇವತ್ತೇನ್ ವಿಚಿತ್ರ ಅಂತ ಹೇಳಿದ್ರ, ಇವತ್ತಿನ ದಿನದೊಳಗ ಎಲ್ಲದಕ್ಕಿಂತ ಹೆಚ್ಚು ಪ್ರಭಾವ ಬೀರೋದು ಯಾವ್ದಂದ್ರ ಟಿವಿ ಸೀರಿಯಲ್ಸ್. ಟಿವಿ ಸೀರಿಯಲ್ಸ್ ಅಂಥ ಅದ್ಭುತವಾದಂತಹ ಅಷ್ಟು ಕ್ಯೂರಿಯಾಸಿಟಿಯನ್ನು ಕ್ರಿಯೇಟ್ ಮಾಡ್ತಕ್ಕಂಥ ಟಿವಿ ಸೀರಿಯಲ್ಸ್ ಅನ್ನು ಬಿಟ್ಟು ನೀವು ಇವತ್ತು ಈ ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಏನ್ ಬಂದಿರಲ್ಲ, ಬಹಳ ಖುಷಿ ಅನಿಸ್ತೈತಿ. ಬಹಳಷ್ಟು ಸಂಖ್ಯೆಯೊಳಗೆ ಮಹಿಳೆಯರು ಇವತ್ತು ಕೂಡ್ಕೊಂಡಿರಿ ಅನ್ನುವಂಥದ್ದು. ಯಾಕೆ ಈ ಮಾತು ಹೇಳಕತ್ತೀನಿ ಅಂತ ಹೇಳಿದ್ರ, ಟಿವಿ ಸೀರಿಯಲ್ ಬಗ್ಗೆ ಒಂದೇ ಒಂದ್ ಮಾತು ಹೇಳ್ತೀನಿ.
ಏನಂತಂದ್ರ ಇವತ್ತಿನ ದಿನದೊಳಗ ಎಷ್ಟು ದೊಡ್ಡ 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 ಸಾಹಿತ್ಯ ಕೃತಿಗಳನ್ನ ರಚನೆ ಮಾಡಿದ್ರು ಕೂಡ ಪ್ರಶಸ್ತಿ ಸಿಗುವುದು ಬಹಳ ವಿರಳ, ಪ್ರಶಸ್ತಿ ಪುರಸ್ಕಾರಗಳು ಸಿಗುದು ಬಹಳ ಕಡಿಮೆ. ಆದ್ರೆ ಒಬ್ಬ ವ್ಯಕ್ತಿ ಕೇವಲ ಎರಡು ಲೈನ್ ಒಂದು ಕವಿತೆ ಬರ್ದಿದ್ದಕ್ಕ ಅವ್ನ್ ಒಂದು ಲಕ್ಷ ರೂಪಾಯಿ ಬಹುಮಾನ ಸಿಕ್ತಂತ. ಒಬ್ಬ ಎರಡು ಲೈನಿಂದ ಒಂದು ಕವನ ಬರದ ಅದಕ್ಕೆ ಒಂದ್ ಲಕ್ಷ ಬಹುಮಾನ ಸಿಕ್, ದೊಡ್ಡ ದೊಡ್ಡ ಇದ್ದಿದ್ದ ದೊಡ್ಡ ದೊಡ್ಡ ಪುಸ್ತಕಕ್ಕನ ಬಹುಮಾನ ಸಿಗುವುದು ಕಷ್ಟ. ಏನಪ್ಪಾ ಎರಡು ಲೈನಿನ ಕವಿತೆ ಅಂತ ಹೇಳಿದ್ರೆ, ನಮ್ಮ ಮನೆಯಲ್ಲಿ ಟಿವಿ ಕೆಟ್ಟಿತ್ತು, ಟಿವಿ ಕೆಟ್ಟ ದಿನವೇ ನಮ್ಮ ಬದುಕು ನೆಟ್ಟಗಾಗಿತ್ತು. ಎರಡ ಲೈನ್ ಅಂದ್ರ ನಮ್ಮ ಬದುಕನ್ನ ಕೆಡಿಸುವಂಥದ್ದು ಮತ್ತು ಜೋಡಿಸುವಂಥ ಕೆಲಸ ಯಾವ್ದು ಮಾಡ್ತೈತಿ ಅನ್ನೋದನ್ನ ನೀವ ವಿಚಾರ ಮಾಡ್ರಿ. ಯಾಕಂದ್ರ ಆ ಟಿವಿ ಆ ಸೀರಿಯಲ್ಸ್ ನಮ್ಮ ಮ್ಯಾಲ ಎಷ್ಟು ಪ್ರಭಾವ ಬೀರಾವು ಅಂತ ತಿಳ್ಕೊಂಡು ಹೇಳಿದ್ರ, ಅದ್ರೊಳಗ್ ಮಗ್ನಾಗ್ಬಿಟ್ಟಿವಿ ಅಂತ ಹೇಳಿದ್ರ ಒಲಿ ಮೇಲೆ ಇಟ್ಟಿದ್ದ ಹಾಲು ನೆನಪಿರಂಗಿಲ್ಲ, ಅನ್ನದ ಪಾತ್ರೆ ನೆನಪಿರಂಗಿಲ್ಲ. ನಮ್ಮ ಇದ್ರೊಳಗಂತ್ರು ನಮ್ಮ ಹುಡುಗಂದ ಇದ್ರೊಳಗ ರೀ ಅಪ್ಪರ ಒಂದ್ ಸತ ಟಿವಿ ನೋಡ್ಕೊತ ಕೂತಾರ ಮನಿ ಮಂದಿ, ಅದು ಗಾಣಿಗೇರ್ ಮನಿ, ಅಲ್ಲಿ ಏನೋ ಆಕಸ್ಮಿಕವಾಗಿ ಬೆಂಕಿ ಅವಘಡ ನಡೆದ ಅರ್ಧಕ್ಕರ್ಧ ಮನಿ ಸುಟ್ಟೈತ್ರಿ ಅವ್ರದ್ದು. ಅಂದ್ರೂ ಅವ್ರಿಗೆ ಅರ ಅರಿವು ಇಲ್ಲ. ಇದು ನೈಜವಾಗಿ ನಡೆದ ಘಟನೆ, ಟಿವಿದ ಪ್ರಭಾವ. ಹ್ಞೂ, ಟಿವಿ ಧಾರಾವಾಹಿಗಳು ಧಾರಾವಾಹಿಗಳ ಪ್ರಭಾವ ಹೆಂಗಂದ್ರ ಮನಿ ಅರ್ಧಕ್ಕರ್ಧ ಮನಿ ಸುಟ್ಟು ಹೋಗ್ಯಾವ. ಸುಟ್ಟು ಹೋಗಿದ್ದೆ ಅವ್ರಿಗೆ ಎಚ್ಚರಾಗ್ಯಾರ್ರಿ ಅವರು. ಇಂಥ ಒಂದು ವ್ಯವಸ್ಥೆಯೊಳಗ ನೀವೆಲ್ಲರೂ ಇಂಥ ಒಂದು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಆಗಮಿಸಿ ಇಷ್ಟು ನಿಶ್ಚಿಂತೆಗ ಕುಂತೀರಲ್ಲ, ಅದು ಬಹಳ ಖುಷಿ ಆಯ್ತು. ಯಾರಿಗ್ ಗೊತ್ತು ಎಷ್ಟು ಜನ ನಿಶ್ಚಿಂತೆ ಕುಂತೀರಿ ಏನಂತ, ಎಷ್ಟು ಜನ ಮನಿ ಬಗ್ಗೆ ಮಕ್ಳು ಊಟ ಮಾಡಿದ್ವಾ ಇಲ್ಲ, ಗಂಡ ಊಟ ಮಾಡಿದ್ನ ಇಲ್ಲ, ಎಷ್ಟು ಜನ ವಿಚಾರ ಮಾಡಕತ್ತೀರಿ ಅಂತ ನಮಗಂತೂ ಗೊತ್ತಿಲ್ಲ. ಆದ್ರ ನಾವು ಈ ನಿಶ್ಚಿಂತ ಕುಂತಂಗಂತ್ರ ಕುಂತೀವಿ. ಅದ್ರ ಜೊತೆ ಜೊತೆಗೆ ನಾವು ನೈತಿಕವಾಗಿ ಸಬಲತೆಯನ್ನು ಹೊಂದಬೇಕಾತಂದ್ರ ನಾವು ಏನ್ ಮಾಡ್ಬೇಕಾಗೈತಿ ಅಂತ ತಿಳ್ಕೊಂಡು ಹೇಳಿದ್ರ, ನಾವು ಯಾವ್ದೋ ಒಂದು ಯೂನಿವರ್ಸಿಟಿಗೆ ಹೋಗಿ ಡಿಗ್ರಿನೋ ಎರಡು ಡಿಗ್ರಿನೋ ತೆಗೆದುಕೊಳ್ಬೇಕಾದಂತಹ ಅವಶ್ಯಕತೆನೇ ಇಲ್ಲ. ಯಾಕಂತ ತಿಳ್ಕೊಂಡು ಹೇಳಿದ್ರ, ಎಷ್ಟೋ ಜನ ಸಾಲಿ ಕಲೀಲಾರ್ದವರೆಲ್ಲ ತಮ್ಮ ಜೀವನವನ್ನ ಅದ್ಭುತವಾಗಿ ರೂಪಿಸ್ಕೊಂಡಾರ ಅನ್ನುವಂಥದ್ದನ್ನು ನೋಡ್ತೀವಿ ನಾವು. ಎಷ್ಟು ಜನ ತಮ್ಮ ಜೀವನವನ್ನ ತಾವೇ ಬದ್ಧವಾಗಿ ಮಾಡ್ಕೊಂಡಾರ, ಪ್ರಬಲವನ್ನಾಗಿ ಮಾಡ್ಕೊಂಡ್ರೆ. ಈಗ ಎಕ್ಸಾಂಪಲ್ ಹೇಳ್ಬೇಕಂತ ತಿಳ್ಕೊಂಡು ಹೇಳಿದ್ರೆ ನಿಮಗ್ ಗೊತ್ತೈತೇನಿಲ್ಲ, ಬಿಜಾಪುರದೊಳಗ್ ಲಕ್ಷ್ಮೀಬಾಯಿ ಅಂತ ಒಬ್ಬ ಮಹಿಳೆ, ಆಕೆ ಏನ್ ಮಾಡಿಲ್ಲ ಅಂದ್ರೆ ತನ್ನ ಮನೆಯ ಒಂದು ಬಡತನವನ್ನ ನೀಗಿಸ್ಬೇಕು ಅಂತ ತಿಳ್ಕೊಂಡು ಸಣ್ಣಗ ಅಲ್ಲೇ ಸುತ್ತಮುತ್ತ ಒಂದ್ ಎರಡು ಮನೆಗೆ ಒಂದ್ ಐದೈದನ್ನ ಹತ್ತತ್ತ ರೊಟ್ಟಿ ಮಾಡಿ ಕೊಡ್ತಿದ್ಲಂತ ದಿನ, ಸುಮ್ನೆ ದಿನನಿತ್ಯದ ಖರ್ಚಿಗೆ ಅಂತೇಳಿ. ಅದು ಬೆಳೆದ್ ಬೆಳೆದ್ ಎಲ್ಲಿಗ್ ಬಂದೈತೆ ಅಂತ ಹೇಳಿದ್ರ, ಆಕಿನ ಕೈಯಾಗ ಎಂಟತ್ತು ಜನ ಕೆಲ್ಸಕ್ಕೆ ಬರ್ತಾರ, ರೊಟ್ಟಿ ಮಾಡೋ ಕೆಲ್ಸಕ್ಕೆ ಬರ್ತಾರ. ಆಕಿನ ರೊಟ್ಟಿ ಇಂಟರ್ನ್ಯಾಷನಲ್ ವರೆಗೂ ಅಲ್ಲಿ ಸಪ್ಲೈ ಆಕ್ಕವು ಆಕಿನ ರೊಟ್ಟಿ. ಈಕಿ ತಿಂಗಳಿಗೆ ಲಕ್ಷದಿಂದ ಎರಡ್ ಲಕ್ಷ ಇನ್ಕಮ್ ತೆಗಿತಾಳ್ರಿ ಆಕಿ. ಏನು ಕಲ್ತಿಲ್ಲ ಮತ್ತ ಅನ್ಎಜುಕೇಟೆಡ್, ಬರೇ ರೊಟ್ಟಿ ಬಿಸ್ನೆಸ್ನೊಳಗ. ಆಮೇಲೆ ಈ ಸಂದರ್ಭದೊಳಗ ನಾವು ಒಬ್ಬರು.
ನಂತರ ಹೇಳಲೇಬೇಕು, ಯಾರಂದ್ರ ಮಹಾರಾಷ್ಟ್ರದ ಸಿಂಧೂ ತಾಯಿ ಬಗ್ಗೆ ನಿಮ್ಗೆ ಹೇಳಬೇಕು. ಯಾಕಂತ ತಿಳ್ಕೊಂಡು ಹೇಳಿದ್ರ ಆಕಿನೂ ಏನೂ ಸಾಲಿ ಕಲ್ತಿಲ್ಲ, ಸಣ್ಣ ವಯಸ್ಸಿನೊಳಗ ಮದುವೆ ಮಾಡ್ಕೊಡ್ತಾರ. ಮದ್ವಿ ಮಾಡಿಕೊಟ್ಟಿಂದ ಆಕಿಗೆ ಮಕ್ಳಾಗಂಗಿಲ್ಲ. ಮಕ್ಳಾಗಲ್ಲ ಅಂತ ಗಂಡನ ಮನೆಯವರು ತಿರಸ್ಕಾರ ಮಾಡ್ತಾರ. ಗಂಡನ ಮನೆಯವರು ಹೊರಗೆ ಹಾಕಿಂದ ನಾವ್ ಯಾಕೆ ಕರ್ಕೋಬೇಕು ಅಂತ ತವ್ರ ಮನೆಯವರು ಮನೆಗೆ ಕರ್ಕೊಳಂಗಿಲ್ಲ. ಅವಾಗ ಆಕಿ ಏನ್ ನಿರ್ಧಾರ ಮಾಡ್ತಾಳ? ನಾವು ನೀವು ಆಗಿದ್ರೆ ಏನ್ ನಿರ್ಧಾರ ಮಾಡ್ತೀವಿ ವಿಚಾರ ಮಾಡಿ. ಇನ್ನೇನೈಪ ಜೀವನ ಏನೈತಪ್ಪ, ತವ್ರ ಮನೆಗೂ ಹೋಗಂಗಿಲ್ಲ, ಗಂಡನ ಮನೆಗೂ ಹೋಗಂಗಿಲ್ಲ, ಎರಡು ಬಾಗಿಲು ಮುಚ್ಚಾವಂದ್ರ ನನಗ್ ಸಾವೇ ಗತಿ. ಆಕಿನೂ ಅದನ್ನ ನಿರ್ಧಾರ ಮಾಡಿದ್ಲು. ಮಾಡಿ ಸಾಯ್ಬೇಕು ಅಂತ ಹೇಳಿ ರೈಲ್ವೆ ಟ್ರ್ಯಾಕ್ ಮೇಲೆ ನಡ್ಕೊಂಡು ಹೊಂಟಿದ್ಲಂತ. ರೈಲ್ವೆ ಹಳಿಗೆ ತಲೆ ಕೊಟ್ಟು ಸಾಯ್ಬೇಕಂತ ಹೇಳಿ ನಡ್ಕೊಂಡು ಹೋಗೋ ಸಂದರ್ಭದೊಳಗ ಆ ರೈಲ್ವೆ ಟ್ರ್ಯಾಕಿನ ಮಗ್ಲ ಒಂದು ಗಿಡ ಬೆಳೆದಿತ್ತು. ಆ ಗಿಡ ಆ ನೀರ್ ಹಾಕೋರು ಯಾರು ಇರ್ಲಾರ್ದಕ್ಕ ಒಂದ್ ಅರ್ಧ ಒಣಗಿತ್ತು, ಅರ್ಧ ಅಷ್ಟ ಹಸಿ ಇತ್ತು ಗಿಡ. ಆ ಅರ್ಧ ಹಸಿ ಇದ್ದಂತಹ ಗಿಡದ ನೆರಳು ಬಿದ್ದಿತ್ತಲ್ಲಿ. ಆ ನೆರಳಿಗೆ ಒಂದ್ ನಾಲ್ಕು ಜನ ಕುಂತು ವಿಶ್ರಾಂತಿ ತಗೊಳಕತ್ತಿದ್ರು. ನಾ ಹೇಳೋದು ಸ್ವಲ್ಪ ಇಮೆ ಕಲ್ಪನೆ ಒಳಗ್ ಬರಾಕತ್ತೈತಲ್ಲ. ಒಂದ್ ಗಿಡ ರೈಲ್ವೆ ಟ್ರ್ಯಾಕ್ ಟ್ರ್ಯಾಕ್ ಮಗ್ಳು ಒಂದ್ ಗಿಡ, ಅದು ಅರ್ಧ ಒಣಗಿತ್ತು, ಅರ್ಧ ಹಸಿ ಇತ್ತು. ಆ ಹಸಿ ಇದ್ದ ಗಿಡದ ನೆರಳು ಬಿದ್ದಿತ್ತು. ಆ ನೆರಳಿನೊಳಗ ಒಂದ್ ನಾಲ್ಕು ಜನ ಕೂತು ವಿಶ್ರಾಂತಿ ತಗೊಳಕತ್ತಿದ್ರು. ಸಿಂಧು ತಾಯಿ ರೈಲ್ವೆ ಟ್ರ್ಯಾಕ್ ಮೇಲೆ ನಡ್ಕೊಂತ ಹೊಂಟಾರ ಸಾಯ್ಬೇಕಂತ ಹೇಳಿ. ಆ ಗಿಡವನ್ನ ಗಮನಿಸ್ತಾರ. ಗಮನಿಸಿ ಅವ್ರೊಳಗ ಒಂದ್ ವಿಚಾರ ಬರ್ತೈತಿ. ಏನಂತ ಹೇಳಿದ್ರ, ಅರ್ಧ ಸತ್ತು ಅರ್ಧ ಬದುಕಿದ ಆ ಗಿಡ ನಾಲ್ಕು ಜನಕ್ಕ ಆಶ್ರಯ ಕೊಡಾಕತ್ತೈತಿ ಅಲ್ಲ. ಅರ್ಧ ಸತ್ ಅರ್ಧ ಇರುವಂತಹ ಗಿಡ, ಬದುಕಿದ ಗಿಡನ ನಾಲ್ಕು ಜನಕ್ಕೆ ಆಶ್ರಯ ಕೊಡುತ್ತಂದ್ರ ಪೂರ್ತಿ ಬದುಕಿದ ಗಿಡ ನಾವು ಎಷ್ಟು ಜನಕ್ಕೆ ಆಶ್ರಯ ಕೊಡ್ಬೋದು ಅಂತ ವಿಚಾರ ಮಾಡಿದ ಸಿದ್ದು ತಾಯಿ ಸಾಯು ನಿರ್ಧಾರ ಬಿಟ್ಟು ಕಡೆಗ್ ಬಂದು ಒಂದು ಅನಾಥಾಶ್ರಮವನ್ನು ಓಪನ್ ಮಾಡಿ ಅನೇಕ ತನ್ನಂಗ ಹೊರಗೆ ಬಂದಂಥವ್ರು, ಅನಾಥವಾಗಿರ್ತಕ್ಕಂಥವ್ರನ್ನೆಲ್ಲಾರನು ಸಾಕಿ ಬೆಳೆಸಿ ಇವತ್ತಿನ ದಿನ ಏನಾಗ್ಯಾಳ ಅಂತ ತಿಳ್ಕೊಂಡು ಹೇಳಿದ್ರ, ಮಹಾರಾಷ್ಟ್ರದೊಳಗ ನೂರು ಏಳ್ನೂರು ಜನರ ಅನಾಥರಿಗೆ ತಾಯಿ ಆಗ್ಯಾಳ. ಎಷ್ಟೋ ಜನರನ್ನ ಮದುವೆ ಮಾಡಿ ಕೊಟ್ಟು ಅತ್ತಿ ಆಗ್ಯಾಳ. ಎಷ್ಟೋ ಅಳಿಯದರಿಗೆ ಅತ್ತೆ ಆಗ್ಯಾಳ, ಎಷ್ಟೋ ಮೊಮ್ಮಕ್ಕಳಿಗೆ ಅಜ್ಜಿ ಆಗ್ಯಾಳ್ರಿ. ಎಷ್ಟು ಜನರಿಗೆ ಆಶ್ರಯವನ್ನು ನೀಡ್ಯಾಳ. ಅಂತಹ ಸಾಧನೆಯನ್ನ ಮಾಡಿ ನಮ್ಮಲ್ಲಿ ನಾವು ಆತ್ಮಸ್ಥೈರ್ಯ ಮತ್ತು ನೈತಿಕ ಬಲವನ್ನು ನಾವು ಯಾಕೆ ಕ್ರಿಯೇಟ್ ಮಾಡ್ಕೊಳ್ಬಾರ್ದು ಅನ್ನುವಂಥದ್ದು. ಹಾಗೆಯೇ ಇವತ್ತಿನ ದಿನ ಸರ್ಕಾರ ಏನೆಲ್ಲ ಸವಲತ್ತುಗಳನ್ನು ಕೊಟ್ಟೈತಿ, ಗ್ರಾಮ ಪಂಚಾಯತಿಯಿಂದ ಹಿಡ್ಕೊಂಡು ಕೇಂದ್ರ ಸರ್ಕಾರ ತನಕ ನಮಗೆ ರಿಸರ್ವೇಶನ್ ಐತ್ರಿ. ಆದ್ರೆ ನಾವು ಎಷ್ಟರ ಮಟ್ಟಿಗೆ ಅದನ್ನು ಉಪಯೋಗ ಮಾಡ್ಕೊಳಕತ್ತೀವಿ ಅನ್ನೋದ್ರ ಒಂದು ವಿಚಾರ ನಮ್ಮಲ್ಲಿರ್ಬೇಕು ಅಂತ. ಹೌದ್ರಿ, ನಾವೆಲ್ಲ ವಿಚಾರ ಮಾಡ್ಕೊಳಕ್ ನಾವೆಲ್ಲ ವಿಚಾರ ಮಾಡೀವಿ, ಅದರ ಸದುಪಯೋಗ ಮಾಡ್ಕೊಳಕತ್ತೀವಿ. ಅದಕ್ಕೆ ಏನಂತ ಹೇಳಿದ್ರ, ನಾವು ಎಲೆಕ್ಷನ್ದೊಳಗ್ ಕಾಂಪಿಟ್ ಸ್ಪರ್ಧಿಸ್ತೀವಿ, ಗೆದ್ದನು ಬರಾಕತ್ತೀವಿ ಅನ್ನೋ ವಿಚಾರ ಏನಾದ್ರೂ ನಿಮ್ಮ ಹತ್ರ ಇತ್ತು ಅಂತ ಹೇಳಿದ್ರ ನಂದು ಒಂದು ಪ್ರಶ್ನೆ ಉತ್ತರ ಕೊಡಿ. ಏನಂತಂದ್ರ, ಎಷ್ಟು ಜನ ಈ ಗ್ರ ರಾಜಕೀಯ ಕ್ಷೇತ್ರದೊಳಗ ಮಹಿಳಾ ಕ್ಷೇತ್ರ ಅಂತ ಬಂದಲ್ಲಿ ನಿಂತು ಗೆದ್ದಿರಿ, ಗೆದ್ದು ನೀವ ನಿಮ್ಮ ಸ್ವಂತ ಬುದ್ಧಿಯಿಂದ ಯಾರ್ ಕೆಲಸ ಮಾಡಾಕತ್ತೀರಿ? ಸ್ವಲ್ಪ ನಾವು ವಿಚಾರ ಮಾಡ್ಬೇಕಾಯ್ತು. ಗೆಲ್ತೀವಿ ಖರೆ, ಅಲ್ಲಿ ಅನಿವಾರ್ಯ ಅಂತ ಮಹಿಳಾ ಕ್ಷೇತ್ರ ಬಂದಲ್ಲಿ ಮಹಿಳೆಯರು ನಿಂದ್ರಿಸ್ತಾರ. ಆದ್ರ ಅದ್ರ ಹಿಂದ ಕೈವಾಡ ಯಾರು ಇರ್ತೈತಿ ಅಂದ್ರೆ ನಮ್ ನಮ್ಮ ಮನಿ ಗಂಡ್ಮಕ್ಳದ್ ಇರ್ತೈತಿ. ನಾವು ಆರೀಶ್ ಬಂದಿಂದೆ ಮನ್ಯಾಗ ಅಡಿಗೆ ಮನ್ಯಾಗ ಕುಂದ್ರದ್, ಮತ್ತೆ ಕೆಲಸ ಮಾಡೋರು ಯಾರು ಅಂದ್ರ ಗಂಡ್ಮಕ್ಳ. ಯಾವ ವಾರ್ಡಿಗೆ ವಾರ್ಡ್ ಮೆಂಬರ್ದಿಂದ ತಗೊಳ್ಳೋಣ ನಾವು, ಮತ್ತೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಹೋಗೋದು ದೂರ ಉಳಿತು. ಆ ವಾರ್ಡ್ ಮೆಂಬರ್ ಆ ವಾರ್ಡಿಂದ ಏನಾರ ಕೆಲಸ ಆಗ್ಬೇಕಾಗಿತ್ತಂದ್ರ ಯಾರನ್ನ ಕಾಂಟ್ಯಾಕ್ಟ್ ಮಾಡ್ತಾರ ಖರೆ ಹೇಳಿ? ಅಲ್ಲಿ ಮಹಿಳಾ ಕ್ಷೇತ್ರದೊಳಗೆ ಗೆದ್ದು ಬಂತ ಮಹಿಳೆಯರನ್ನ ಕಾಂಟ್ಯಾಕ್ಟ್ ಮಾಡ್ತಾರಂದ್ರಿ ಅಂದ್ರೆ ಇಲ್ಲ, ಅವ್ರ ಮನ್ಯಾನ ಗಂಡ್ ಮಕ್ಳನ್ನ ಕಾಂಟ್ಯಾಕ್ಟ್ ಮಾಡ್ತಾರ. ಮೀಟಿಂಗ್ ಅಟೆಂಡ್ ಆಗೋರು ಯಾರು? ಗಂಡ್ಮಕ್ಳು ಅಟೆಂಡ್ ಆಗ್ತಾರ. ಅಲ್ಲಿ ಇರ್ತಕ್ಕಂಥ ವ್ಯವಹಾರ ನೋಡ್ಕೊಳ್ಳೋರು ಯಾರಂದ್ರೆ ಅವ್ರು ನೋಡ್ಕೊಳಕತ್ತಾರ. ಅಂದ್ರೆ ರಾಜಕೀಯ ಕ್ಷೇತ್ರ ಅಂದ್ರೆ ಅದು ಒಂದೇ ಅಂತ ಅಲ್ಲ, ಪ್ರತಿಯೊಂದು ಕ್ಷೇತ್ರದೊಳಗೂ ಗೌರ್ಮೆಂಟ್ ನಮಗ್ ಕೊಟ್ಟಂತಹ ಅವಕಾಶಗಳನ್ನ ನಾವು ತಕ್ಕ ಮಟ್ಟಿಗೆ ಉಪಯೋಗ ಮಾಡ್ಕೊಂಡ್ವಿ ಅಂದ್ರ ಅದರ ಅನುಕೂಲತೆ ನಮಗ್ ಸಿಗ್ತೈತಿ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಳೋದನ್ನ ಮರ್ತಿದೀವಿ ಅನ್ನುವಂಥದ್ದು. ಸಹೋದರಿಯರೇ, ಇವತ್ತಿನ ದಿನ ನಾವು ವಿಚಾರ ಮಾಡ್ತೀವಿ, ನಮ್ಮ ನಾಡು ಎಂಥ ನಾಡು, ಅರವಿಂದರಂಥವರನ್ನ, ವಿವೇಕಾನಂದರಂಥವ್ರು, ಬಸವ, ಬುದ್ಧ, ಅಂಬೇಡ್ಕರ್ ಅಂಥವ್ರನ್ನ ನೀಡಿದಂತಹ ಒಂದು ಪುಣ್ಯ ಭೂಮಿ ನಮ್ಮದು. ಆ ಪುಣ್ಯ ಭೂಮಿಯೊಳಗೆ ನಾವೆಲ್ಲ ಅದೀವಿ ಅನ್ನುವಂಥದ್ದು. ಈ ಪುಣ್ಯ ಭೂಮಿಯೊಳಗೆ ಇದ್ದಂತ ನಮಗ ಈ ನೆಲದೊಳಗ ಎಂಥ ಒಂದು ಮಹತ್ವವಾದಂತಹ ಸ್ಥಾನಮಾನ ಐತಿ ಅಂತ ತಿಳ್ಕೊಂಡು ಹೇಳಿದ್ರ, ಈ ನಡೆದಾಡುವಂತಹ ಭೂಮಿಯನ್ನ ಸ್ತ್ರೀ ಅಂತ ಕರೀತಾರ, ಭೂತಾಯಿ ಅಂತ ಕರೀತಾರ, ಹರಿತಕ್ಕಂಥ ನದಿಗೆ ಸ್ತ್ರೀ ಅಂತ ಕರೀತಾರ, ಇರ್ತಕ್ಕಂಥ ಪ್ರಕೃತಿ ಮಾತೆಗೆ ತಾಯಿ ಅಂತ ಕರೀತಾರ. ಅಷ್ಟು ಉದಾತ್ತವಾದಂತಹ ಉನ್ನತವಾದಂತಹ ಒಂದು ಸ್ಥಾನಮಾನವನ್ನು ಹೊಂದಿದಂತಹ ನಾವು ಹೆಂಗೆ ಇರಬಹುದು, ಯಾವ ರೀತಿಯಾದಂತಹ ಒಂದು ಅವಕಾಶಗಳನ್ನ ನಾವು ಸದುಪಯೋಗ ಮಾಡ್ಕೊಳ್ಬಹುದು ಅನ್ನೋದನ್ನ ನಾವು ಗಮನಿಸಬೇಕಾಗೈತಿ ಅನ್ನುವಂಥದ್ದು. ಹಾಗೆಯೇ ನಾವು ನಮ್ಮ ಒಂದು ಲಿಮಿಟ್ನೊಳಗಿದ್ಕೊಂಡು ನಾವೇನ್ ಮಾಡೋದು ಅಂತ ಹೇಳಿದ್ರೆ, ಇದ್ದಂತ ಅವಕಾಶಗಳನ್ನ ಸದುಪಯೋಗ ಮಾಡಿಕೊಂಡು ಇರ್ತಕ್ಕಂಥ ಒಂದು ಇಕ್ಕಟ್ಟಿನ ಸ್ಥಿತಿಯೊಳಗನ ಒಂದು ಹೊಸ ದಾರಿಯನ್ನು ಹುಡುಕೊಂಡು ನಮ್ಮ ಜೀವನದೊಳಗೆ ಏನಾದ್ರೂ ಒಂದು ಸಣ್ಣದಾಗ್ಲಿ ದೊಡ್ಡದಾಗ್ಲಿ ಒಂದು ಸಾಧನೆಯನ್ನು ಮಾಡಿಕೊಂಡು ನಮ್ಮದೇ ಆದಂಥ ಒಂದು ಛಾಪನ್ನ ಇವತ್ತು ನಾವು ಮೂಡಿಸಿ ಹೋಗುವಂತ ಒಂದು ಪ್ರಯತ್ನ ಮಾಡೋಣ ಅಂತಕ್ಕಂಥ ಒಂದು ಮಾತನ್ನ ಹೇಳ್ತಾ, ಇವತ್ತು ಅಪ್ಪಾರು ಇಷ್ಟು ಲೇಟ್ ಆದ್ರೂ ಕೂಡ ನಮ್ಮನ್ನು ಕರೆದು ಇಷ್ಟರ ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಅವರ ಪಾದಗಳಿಗೆ ನಮನಗಳನ್ನು ಸಲ್ಲಿಸಿ, ಇಷ್ಟೊತ್ತನ್ನ ತಾಳ್ಮೆಯಿಂದ ಕುಂತು ಕೇಳಿದ್ದಕ್ಕೆ ನಿಮಗೂ ಎಲ್ಲರಿಗೂ ಅಭಿನಂದನೆಗಳು ಸಲ್ಲಿಸಿ ನಾನು ಎರಡು ಮಾತುಗಳನ್ನ ಮುಗಿಸ್ತೀನಿ. ಎಲ್ಲರಿಗೂ ಶರಣ ಶರಣ.
ಮಹಿಳೆಯರ ಮಹತ್ವ ಮಹಿಳೆಯರ ಮಹತ್ವ, ಧೈರ್ಯ, ರಕ್ಷಣೆ, ಮಹಿಳಾ ಸಬಲೀಕರಣದ ಬಗ್ಗೆ ಮಾತನಾಡಿದ ಶ್ರೀಮತಿ ನಾಗರತ್ನ ಅಶೋಕ್ ಭಾವಿಕಟ್ಟಿ ಉಪನ್ಯಾಸಕರು ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿ ಅಧ್ಯಕ್ಷತೆ ಸ್ಥಾನವನ್ನು ವಹಿಸಿದ ಶ್ರೀಮತಿ ನಾಗಮ್ಮ.